ಎರಡು ಸಾವಿರದ ಹತ್ತೊಂಬತ್ತು ಪಡ್ಡೆ ಹುಲಿ, ಅದಾದಮೇಲೆ ಕರೋನಾ ಆಯಿತು, ಮೂರುವರೆ ವರ್ಷ ಆಯಿತು ಇನ್ನೊಂದು ಸಿನಿಮಾ ಮಾಡೋಕ್ಕೆ, ರಾಣ ಅನ್ನೋ ಸಿನಿಮಾ. ಸೊ ಅದಾದಮೇಲೆ ತಿರುಗಿ ಎರಡೂವರೆ ವರ್ಷ ಆಯಿತು ಇನ್ನೊಂದು ಸಿನಿಮಾ ಮಾಡೋದಕ್ಕೆ. ಸೊ ಪ್ರೀತಿಯಿಂದ ಪ್ರತಿ ಸತಿ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಪ್ರತಿಯೊಬ್ಬ ಯಂಗ್ಸ್ಟರ್ಸ್ಗೆ ಬೆಳಿಗ್ಗೆ ಇರುತ್ತೆ. ಬಟ್ ನಮಗೆ ಆ್ಯಕ್ಟರ್ಸ್ಗೆ ಕರೆಕ್ಟಾಗಿ ಆಪರ್ಚುನಿಟೀಸ್ ಬೇಕು. ಸೊ ಸಿನಿಮಾ ಇಂಡಸ್ಟ್ರಿ ಸ್ಲೋ ಅಂತ ಎಲ್ಲ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಸ್ಲೋ ಆಗಿದೆ. ಸೊ ಈ ಒಂದೇ ಕಾರಣಕ್ಕೆ ಸ್ಲೋ ಆಗ್ತಾಯಿದೆ.
ಅಪ್ಪ ಈ ಸಿನಿಮಾ ಮಾಡ್ತೀನಿ ಮಾಡ್ತೀನಿ ಅಂದರೆ ಅಲ್ಲ, ನೀವು ಅಪ್ಪನ ಕೇಳಿದ ಮಾಡು ಅಂತ?
ನಾನು ಯಾವ ನಾನಾಗ ನಾನೇ ಯಾವತ್ತೂ ಆ ಥರ ಕೇಳಿಲ್ಲ, ಇದುವರೆಗೂ ನಾನು ಕೇಳಿಲ್ಲ. ಯಾವುದೋ ಈ ಸತಿ ಈ ಕತೆ ಬಂದಾಗ ಅವರು ಫಸ್ಟ್ ಕತೆ ಮಾಡೇ ಮಾಡ್ತೀನಿ ಅಂತ ಹೇಳಿದರು. ನಾನು ಇಷ್ಟು ಇಂಟೆನ್ಸ್ ಕತೆ ಯಾರು ಮಾಡ್ತಾರೆ ಅಂತ ಕೇಳಿದೆ. ಯಾಕಂದರೆ ಈ ಕತೆ ಪ್ರೊಡ್ಯೂಸರ್ಸ್ ಹತ್ರ ಎಲ್ಲ ಡಿಸ್ಕಷನ್ ಮಾಡಿ ನಾಲ್ಕೈದು ಜನ ಪ್ರೊಡ್ಯೂಸರ್ ಡೈರೆಕ್ಟರ್ ಬಂದಾಗ ಎಲ್ಲರೂ ಹೇಳಿದೇನೆಂದರೆ, ತುಂಬ ಹೆವಿ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಸ್ಕ್ರಿಪ್ಟು, ಇಷ್ಟು ಹೆವಿ ಬೇಕಾ ಶ್ರೇಯಸ್ಗೆ, ಮಾಡೋಕ್ಕೆ ಸಾಧ್ಯನಾ ಅಂತ ಒಂದು ಡೌಟ್ ಬಂತು. ಯಾಕಂದರೆ ತುಂಬ ಇಂಟೆನ್ಸ್ ಕ್ಯಾರೆಕ್ಟ್ರು, ಇಲ್ಲ ಮಾಡಲೇಬೇಕು, ಈ ಥರ ಇಂಟೆನ್ಸ್ ಆಗಿರೋದೇ ಮಾಡಬೇಕು ಅಂತ ಹೇಳಿ ಮಾಡಿಸಿದಂಥ ಸಿನಿಮಾ. ಅವರೇ ಅವರೇ ಇದನ್ನು ಇದು ಚೆನ್ನಾಗಿರುತ್ತೆ, ಈ ಥರ ಸಿನಿಮಾ ಬೇಕು, ಕಮರ್ಷಿಯಲ್ ಸಿನಿಮಾ ಬೇಡ, ಒಂದು ಕಂಟೆಂಟ್ ಸಿನಿಮಾ ಮಾಡು ಅಂತ ಅವರೇ ಮಾಡಿಸಿದ್ದು ಇದನ್ನು.
ಕತೆ ಕೇಳಿದಾಗ ಭಯ ಆಯ್ತಾ?
ಕತೆ ಕೇಳಿದಾಗ ಭಯಗಿಂತ ಹಂಗಾರೆ ಈ ಕ್ಯಾರೆಕ್ಟ್ರು, ವಿಷ್ಣುನ ಕ್ಯಾರೆಕ್ಟ್ರು, ನನಗೆ ನಾನು ಕೇಳಿದ ಒಂದೇ ಕ್ವಶನು, ನಿಜವಾಗ್ಲೂ ಈ ರೇಂಜಿಗೆ ಯಾರು ಲವ್ ಮಾಡೋಕ್ಕೆ ಸಾಧ್ಯನಾ, ಏನು ನನಗೆ ನಾಚಿಕೆ ಅಲ್ವಾ ಅಂತ ಕೇಳಿದೆ. ಯಾಕಂದರೆ ಅಷ್ಟು ಅವಮಾನಗಳಾದರೂ ಅಷ್ಟು ಬೇಜಾರಾದರೂ, ಹಂಗಾರೆ ಇದೊಂದು ರಿಯಲ್ ಇನ್ಸಿಡೆಂಟ್ ಅಂತ ಹೇಳಿದ್ರು. ಇಷ್ಟು ಬೇಜಾರಾದರೂ ಒಬ್ಬ ಹುಡುಗ ಹುಡುಗಿಂದ ಹೋಗೋಕ್ಕಾಗತ್ತ? ಅಂದರೆ ಹುಡುಗಿಯಿಂದ ಹೋಗೋದು ಓಕೆ, ಹುಡುಗಿ ಬಿಟ್ಟಾಗ ಹುಡುಗಿನ ದೂರಿಂದ ಪ್ರೀತಿಸೋದು ಗೊತ್ತು, ಬಟ್ ಇಷ್ಟು ಅವಮಾನ ಆದಮೇಲೆ ಹುಡುಗಿನ ಬಿಟ್ಕೊಡ್ತಾರೆ ಪ್ರೀತಿಸ್ತಾನೆ ಯಾರೋ ಒಬ್ಬ ಸಾಧ್ಯನಾ ಅಂತ ನನಗೆ ಅನಿಸ್ತು. ಅದಕ್ಕೆ ನಾನು ಕೇಳಿದೆ, ಓಕೆನಾ ಇಷ್ಟು ಇಷ್ಟು ಇಂಟೆನ್ಸ್ ಅಂತ ನನಗೆ ನನಗೊಂದು ಭಯ ಆಯಿತು. ಆಮೇಲೆ ನೈಂಟೀಸ್ ಫೀಲ್ ಆಗಿರೋದ್ರಿಂದ ನನಗಿದ್ದಿದ್ದು ಭಯ ಏನು ಅಂದರೆ, ಟ್ರೆಂಡಿ ಕಾಸ್ಟ್ಯೂಮ್ ಬರಲ್ಲ, ಗ್ಲಾಸ್ ಹಾಕೊಂಡು ಸ್ಟೈಲಿಶ್ ಆಗಿರಲ್ಲ, ಒಂದು ಮಾಸ್ ಡೈಲಾಗ್ ಇಲ್ಲ, ಡ್ಯಾನ್ಸ್ ಇಲ್ಲ, ಐಟಮ್ ಸಾಂಗ್ ಇಲ್ಲ, ಈ ಥರ ಎಲ್ಲ ನನ್ನ ತಲೆಯಲ್ಲಿ ಓಡ್ತಾ ಇತ್ತು. ಓಕೆನಾ ಓಕೆನಾ ಭಯ ಆಯಿತು. ಯಾಕಂದರೆ ಸುತ್ತಮುತ್ತ ಇರೋರು ಈ ಥರ ಟ್ರೆಂಡಾಗಿ ಮಾಡಬೇಕು, ಈ ಥರ ಸ್ಟೈಲಿಶ್ ಆಗಿ ಮಾಡಬೇಕು ಅಂತ ಹೇಳ್ತಾ ಇದ್ದ ಜನ ಜಾಸ್ತಿ. ಬಟ್ ನಂಬಿ ಟೀಮ್ನ ನಂಬಿ ನಾನು ಕೆಲಸ ಮಾಡಿದೆ. ಸೊ ಕಂಪ್ಲೀಟ್ ಕ್ರೆಡಿಟ್ಸ್ ಅವ್ರಿಗೆ. ಬಟ್ ಇವತ್ತಿನ ದಿವಸ ಟ್ರೈಲರ್ ನೋಡೋದ್ಮೇಲೆ ಎಲ್ಲರೂ ಹೇಳ್ತಾರೆ ಅದ್ಭುತವಾಗಿದೆ ಇದು, ಈ ಥರದ್ದು ಮಾಡು ನೀನು, ಅದೇ ಕಮರ್ಷಿಯಲ್ ಆ್ಯಕ್ಷನ್ ಬಿಟ್ಟು ಈ ಥರದ್ದು ಮಾಡು ಅಂತ ಹೇಳ್ತಾರೆ. So I was lucky enough to be a part of this ಅಂತೀನಿ.
ಹೀರೋಯಿನು
ಪ್ರಿಯಾ ವಾರಿಯರು ಕೇರಳ ಹುಡುಗಿ, ಕನ್ನಡ ಬರಲ್ಲ ಅಂದ್ರೂ ಡೈಲಾಗ್ಸ್ನ ಇಂಗ್ಲೀಷಲ್ಲಿ ಕಲ್ತ್ಕೊಂಡು ಪಾಪ ಸೆಟ್ಟಲ್ಲಿ ನಿಜವಾಗ್ಲೂ ಕಷ್ಟಪಟ್ಟಿದ್ದ ಹುಡುಗಿ. ಖುಷಿ ಆಗುತ್ತೆ ಕೆಲಸ ಮಾಡೋಕ್ಕೆ.
ಕಣ್ಣೋಡಿ ಹುಡುಗಿ ಅಂತಾನೆ ಫೇಮಸ್.
ಕಣ್ಣು ಹೊಡೆದಿದ್ದು ಹುಡುಗಿಗಿಂತ ಅಂತಲೇ ಫೇಮಸ್. ಹೌದು, ಈ ಸಿನಿಮಾದಲ್ಲಿ ಒಂಚೂರು ಕಣ್ಣು ಹೊಡ್ಸಿದ್ದೀವಿ,
ಎಷ್ಟು ಸತಿ ಓಡಿಸಿದ್ರಿ?
ಒಂದು ಎರಡು ಸತಿ ಹೊಡ್ಸಿದ್ದೀವಿ. ಎರಡು ಸತಿ
ಯಾಕೆ ಸಿಂಗ ಇಲ್ಲ ನಿಜವಾಗ್ಲೂ ಇದ್ದ ಕಣ್ಣುಡಿತಾಳೆ ಅಂತ?
ಕಣ್ಣು ಹೊಡಿತಾಳೆ ಅಂತಲ್ಲ, ಅವರಿಬ್ಬರ ಮಧ್ಯೆ ಒಂದು ತುಂಟಾಟ ಟೈಮಲ್ಲಿ ಕಣ್ಣು ಹೊಡೆದು ಬಾ ಅಂತ ಹೇಳೋ ಅಂಥ ಸಿಚುವೇಶನ್ಗೆ ಸಿನಿಮಾಗೋಸ್ಕರ, ಸಿನಿಮಾ ಕತೆಗೋಸ್ಕರ ಮಾಡಿಸಿರೋದು. ಬೇಕು ಅಂತ ಅವಳು ಮಾಡಿಲ್ಲ, ಅದರಿಂದ ಫೇಮಸ್ ಆದ್ಲು ಅಂತ ಮಾಡಿಸಿರೋದಲ್ಲ. ಸಿನಿಮಾ ಸೀನ್ಗೆ ರಿಕ್ವೈರ್ಮೆಂಟ್ ಇತ್ತು, ಯಾರೋ ಒಬ್ರಿಗೆ ಬಾ ಅನ್ನಲ್ವಾ, ಆ ಆ ಥರ ಒಂದು ಸೀಕ್ವೆನ್ಸ್.
ಸೊ ನೀವು ಹೊಡೆದಿಲ್ಲ ಕಣ್ಣಾಕಿ?
ನಾನೇ ನೋಡ್ದಿಲ್ಲ ಸರ್, ನಾನು ನೋಡ್ತಿಲ್ಲ. ಆಫ್ ಸ್ಕ್ರೀನ್ ನೋಡ್ದಿಲ್ಲ, ಆನ್ ಸ್ಕ್ರೀನ್ ನೋಡ್ತಿಲ್ಲ.
ಏನು ಬರ್ಬೇಕು ಚೆನ್ನಾಗಿ ಸಿನಿಮಾ ನೋಡಿ?
Cinema basically entertainment. ಎರಡು ಅವರ್ ಬಂದು ಒಂದು ಎಂಜಾಯ್ಮೆಂಟ್ ಮಾಡೋಂಥ ಸಿನಿಮಾನೇ. ಅಂದರೆ ಸಿನಿಮಾ ಅಂತ ಒಂದು it is a world, ಒಂದು ಪ್ರಪಂಚ. ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಜಾನರ್ಸ್ ಇರುತ್ತೆ, ಲವ್ ಇರುತ್ತೆ, ರೊಮ್ಯಾನ್ಸ್ ಇರುತ್ತೆ, ಕಾಮಿಡಿ ಇರುತ್ತೆ. ಸೊ ಒಂದು ಇಂಟೆನ್ಸ್ ಲವ್ ಸ್ಟೋರಿ ನೋಡಿದಾಗ ಒಂದು ಎರಡು ಅವರ್ I wow ಅಂತ ಅನ್ಸೋ ಅಂತ ಒಂದು ಸಿನಿಮಾ ವಿಷ್ಣುಪ್ರಿಯ. ಜೊತೆಗೆ ಏನಕ್ಕೆ ಬರಬೇಕು ಅಂತ ಕೇಳಿದರೆ, ಇತ್ತೀಚೆಗೆ ಟ್ರೂ ಲವ್ ಅನ್ನೋದೆಲ್ಲ ಹುಡುಕ್ತಾ ಇದ್ದೀವಿ. ಸೊ ಪ್ರತಿ ಸತಿ ಒಂದು ಟ್ರೂ ಲವ್ ಅಂತ ಇಲ್ಲ ಒಂದು ನಿಜವಾದ ಪ್ರೀತಿ ಮೇಲೆ ಸಿನಿಮಾಗಳು ಬಂದಾಗ ತುಂಬ ಇಷ್ಟಪಡ್ತಾರೆ ನಮ್ಮ ಜನಗಳು. ಸೀತಾರಾಮಮ್ ಆಗ್ಬೋದು, ತೆಲುಗಲ್ಲಿ ಬಂದಿದ್ದು. ಸೊ ನಮ್ಮ ಅರ್ಜುನ್ ರೆಡ್ಡಿ ಆಗ್ಬೋದು. ಸೊ ನಮ್ಮ ಕನ್ನಡದಲ್ಲಿ ಚೆಲುವಿನ ಚಿತ್ತಾರ, ಶೈಲು, ಆ ಥರ ರಿಯಲಿಸ್ಟಿಕ್ ಸಿನಿಮಾಸ್ಗೆ ಒಂದು ಅವ್ರದ್ದೇ ಆದ ಒಂದು ಸೆಟ್ ಆಫ್ ಆಡಿಯನ್ಸ್ ಇದ್ದಾರೆ ಸಪ್ತಸಾಗರದ ಆಚೆ. ಸೊ ಜನಕ್ಕೆ ಇಂಟೆನ್ಸ್ ಸೀರಿಯಸ್ ಸಿನಿಮಾಗಳು ತುಂಬ ಇಷ್ಟ ಆಗ್ತಾದೆ. ಅದೇ ರೆಗ್ಯುಲರ್ ಕಮರ್ಷಿಯಲ್ ಫಾರ್ಮ್ಯಾಟ್ ಬ್ರೇಕ್ ಮಾಡಿ ಒಂದು ಕತೆ ಹೇಳಿ ಅಂತ ಹೇಳ್ತಾರೆ. ಸೊ ಆ ಥರ ಸಿನಿಮಾ ವಿಷ್ಣುಪ್ರಿಯ. ಜೊತೆಗೆ ಇವತ್ತಿನ ದಿವಸಕ್ಕೆ ಹೆಚ್ಚಾಗಿ ಬಾಲಿವುಡ್ ಇನ್ಫ್ಲುಯೆನ್ಸಿಂದ, ನಾನು ನೆಗೆಟಿವ್ ಹೇಳ್ತಾ ಇಲ್ಲ, ಬಟ್ ಅವ್ರ ಇನ್ಫ್ಲುಯೆನ್ಸಿಂದ ಫ್ರೆಂಡ್ಸ್ ವಿತ್ ಬೆನಿಫಿಟ್ಸು, ಸಿಚುವೇಶನ್ಶಿಪ್ಸು ಇಂಥದ್ದೇ ತೋರಿಸ್ಕೊಂಡ್ಬರ್ತಾರೆ. ಒಂದು ನಿಜ ಪ್ರೀತಿ, ಹ್ಯೂಮನ್ ಸೆಂಟಿಮೆಂಟ್ಸು, ವ್ಯಾಲ್ಯೂಸ್ ಮೇಲೆ ಸಿನಿಮಾನಿಲ್ಲ. ಇವತ್ತಿನ ದಿವಸ ಬೆಳೆಯೋ ಮಕ್ಕಳಿಗೆ ನಾವು ಯಾವ ಸಿನಿಮಾ ತೋರಿಸ್ತಾ ಇದೀವಿ? ಏನು ಟೈಮ್ ಪಾಸ್, ಹುಡುಗಿ ಜೊತೆ ಓಡಾಡು, ಹುಡುಗನ ಜೊತೆ ಓಡಾಡು, ಮಜಾ ಮಾಡು, ಎಂಜಾಯ್ ಮಾಡು, ಸಿಗರೇಟ್ ಹೊಡಿ, ಡ್ರಗ್ಸ್ ಹೊಡಿ ಇಂಥದ್ದು ಹೇಳ್ಕೊಡ್ತಾ ಇದೀವಿ. ಇದು ಮೀರಿ ಒಳ್ಳೆ ಸಿನಿಮಾಗಳು. ಯಾಕಂದರೆ ಲವ್ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲೂ, ಪ್ರತಿಯೊಬ್ಬ ಹುಡುಗ ಹುಡುಗಿ ಅಲ್ಲ, ತಂದೆ ತಾಯಿ ಮಧ್ಯೆ ಅಂದೆ ಹಿಡಿದು ಎಲ್ಲದರಲ್ಲೂ ಇರುತ್ತೆ. ವ್ಯಾಲ್ಯೂ ಸಿಸ್ಟಮ್ ಅನ್ನೋದು ಚಿಕ್ಕ ವಯಸ್ಸಲ್ಲಿ ನಾವು ಏನು ನೋಡ್ತೀವೋ ಇಲ್ಲ ಕೇಳ್ತೀವೋ ಕಲಿತೀವೋ ಅದೇ ನಾವು ನಾವು ಮುಂದೆ ಆಗೋದು ಅಂತ ನಂಬ್ತೀನಿ. ಸೊ ಇವತ್ತಿನ ದಿವಸ ಎಲ್ಲ ಮಕ್ಕಳಿಗೆ ಮಾಡಿದಂಥ ಸಿನಿಮಾನು ವಿಷ್ಣುಪ್ರಿಯ. ಯಾಕಂದರೆ ಪ್ರೀತಿಯ ಇಂಪಾರ್ಟೆನ್ಸನ್ನು, ಪ್ರೀತಿ ಅಂದ್ರೆ ಏನು ಅಂತ ಹೇಳ್ಕೊಟ್ಟಿರೋ ಸಿನಿಮಾ ಕೂಡ ವಿಷ್ಣುಪ್ರಿಯ.
ಅಪ್ಪ ಹೇಳ್ತಾ ಇದ್ರು, ಭಾಳ ಜನ ದೊಡ್ಡ ದೊಡ್ಡ ನಿರ್ದೇಶಕರು ಹೊಸಬ್ರು ಸಿನಿಮಾ ಮಾಡಕ್ ಬರಲಿಲ್ಲ ಅಂತ. ಮಂಜು ಅಂತ ಮಗನಿಗೆ ಸಿನಿಮಾ ಮಾಡಕ್ ಬರಲಿಲ್ಲ ಅನ್ನೋದೇ ಆಶ್ಚರ್ಯ.
ಸರ್ ನನ್ನೊಬ್ಬಂಗೆ ಅಂತಲ್ಲ ಸರ್, ತುಂಬ ಜನಕ್ಕೆ ಸಿನಿಮಾ ಮಾಡೋಕ್ಕೆ ಹೊಸಬ್ರು ಡೈರೆಕ್ಟರ್ ಸ್ವಲ್ಪ ಹಿಂದೇಟ್ ಆಗ್ತಾರೆ. ಯಾಕಂದರೆ ಕೆಲವು ಸತಿ ಅವ್ರು ಹೇಳೋದು ನಾನು ಕೇಳಿದಾಗ ಅವ್ರೇನು ಹೇಳ್ತಾರೆ ಅಂತ ಹೇಳಿದ್ರೆ, ಬಜೆಟ್ ನಮಗೆ ಜಾಸ್ತಿ ಬೇಕು, ನಮಗೆ ಫ್ಯಾನ್ಸಿ ಬಜೆಟ್ ಬೇಕು ಮಾಡೋಕ್ಕೆ, ಅದಕ್ಕೆ ಆ ಥರ ಮಾಡಿದ್ರೇ ನಮ್ಮ ವಿಷನ್ ಮತ್ತು ಒಂದು ವರ್ಡ್ ಕಟ್ಕೊಡೋಕ್ಕಾಗತ್ತೆ ಅಂತ ಅವ್ರು ಹೇಳ್ತಾರೆ. ಪ್ರೊಡ್ಯೂಸರ್ಸ್ ಕೇಳಿದ್ರೆ ನಾವು ಬಜೆಟ್ ಹಾಕೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದ್ದೀವಿ, ಪೇಪರ್ ಮೇಲೆ ನನಗೆ ಬರ್ಕೊಡೋಕೆ ಹೇಳಿ, ಹಾಕಿರೋ ಬಜೆಟ್ ಬರುತ್ತೆ, ಶೇರಿಂಗ್ ಸಿಸ್ಟಮಲ್ಲಿ ಕೆಲಸ ಮಾಡಿ ಅಂತ ಪ್ರೊಡ್ಯೂಸರ್ಸ್, ತಂದೆಯವ್ರು ಬಿಟ್ಟು ಹಲವಾರು ಪ್ರೊಡ್ಯೂಸರ್ಸು ನನಗೆ ಟ್ರೈ ಮಾಡಿದ್ರು. ಈ ಥರ ಗ್ಯಾರಂಟಿ ಯಾರು ಪ್ರೊಡ್ಯೂಸರ್ ಯಾರು ಡೈರೆಕ್ಟರ್ ಗ್ಯಾರಂಟಿ ಮಾಡ್ತಾರಾ, ನಾವು ಬಜೆಟ್ ಹಾಕ್ತೀವಿ ಸರ್, ಈ ಥರ ಗ್ಯಾರಂಟಿ ಇದೆ. ಯಾಕಂದರೆ ಏನಾಗುತ್ತೆ ಅಂದರೆ ಸ್ಟಾರ್ಟಿಂಗ್ ಒಂದು ಚಿಕ್ಕ ಮಗು ಎಷ್ಟು ಓಡೋಕ್ಕಾಗುತ್ತೋ ಅಷ್ಟೇ ಓಡೋಕ್ಕೆ ಸಾಧ್ಯ, ಒಬ್ಬ ಟೀನೇಜರ್ನವ್ರು ಎಷ್ಟು ಓಡೋಕ್ಕಾಗುತ್ತೋ ಅಷ್ಟೇ ಸಾಧ್ಯ, ಒಬ್ಬ ದೊಡ್ಡವನಾದ್ಮೇಲೆ ಎಷ್ಟು ಓಡಾಡೋಕ್ಕಾಗುತ್ತೋ ಅಷ್ಟೇ ಓಡಾಡೋಕ್ಕೆ ಸಾಧ್ಯ. ಸೊ ಪ್ರೋಸೆಸ್ ಆಫ್ ಸಿನಿಮಾ ನನ್ನ ಪ್ರಕಾರ ಹೆಂಗೆ ಅಂತ ಹೇಳಿದ್ರೆ, ಮಾಡ್ತಾ ಮಾಡ್ತಾ ಒಂದು ಆಡಿಯನ್ಸ್ ಬಿಲ್ಡ್ ಆಗ್ತಾರೆ, ಆಡಿಯನ್ಸ್ ಬಿಲ್ಡ್ ಆಗ್ತಾರಂಗೆ ಒಂದು ಬಜೆಟ್ ರಿಕವರಿ ಆಗೋದೆಲ್ಲ ಬಿಲ್ಡ್ ಆಗುತ್ತೆ. ಸೊ ಹೊಸಬ್ರ ಮೇಲೆ ಬಜೆಟ್ ಹಾಕೋಕ್ಕೆ ಭಯ ಬೀಳ್ತಾರೆ. ಯಾಕಂದರೆ ಇತ್ತೀಚೆಗೆ ಸ್ವಲ್ಪ ಜನ ಆಡಿಯನ್ಸ್ ನೋಡೋರು ಸ್ವಲ್ಪ ಕಡಿಮೆ ಆಗಿದೆ. ಯಾಕಂದರೆ ಓ ಟಿ ಟೀಸ್ ಮೇಲೆಲ್ಲ ಡಿಪೆಂಡ್ ಆಗ್ತಾರೆ. ಬಟ್ ಓ ಟಿ ಟೀಸ್ ನಮ್ಮ ಕನ್ನಡ ಸಿನಿಮಾನ ಅಷ್ಟು ಈಸಿಯಾಗಿ ಒಪ್ಕೋತಾ ಇಲ್ಲ. ಎಲ್ಲೋ ಹಲವು ಇಲ್ಲ, ತುಂಬ ಕೆಲವು ಸಿನಿಮಾಗಳನ್ನ ತೊಗೊಳ್ತಾರೆ. ಸೊ ಈ ಒಂದು ಕಾರಣದಿಂದ ಹೊಸ ದೊಡ್ಡ ದೊಡ್ಡ ಸ್ಟಾರ್ ಡೈರೆಕ್ಟರ್ಸ್ ಮಾಡೋಕ್ಕೆ ಹಿಂದೇಟಾಗ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಂದು ಕೋಟಿ ಅರವತ್ತು ಲಕ್ಷ ಬಿಟ್ಟಿದ್ದಕ್ಕೆ
Sir, actually Feb fourteen Valentine's ಡೇಗೆ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ ಒಂದು ಲೈವ್ ಸ್ಟ್ರೀಮ್ ಮಾಡ್ತೀವಿ ಅಂತ ಕೇಳಿದ್ರು. ನನಗೆ ಒನ್ ಪಾಯಿಂಟ್ ಆಫ್ ಟೈಮ್ ಆಮೇಲೆ ತುಂಬ ಟೈ ಒಂದು ಒಂದು ಟೈಮಲ್ಲಿ ಓ ಟಿ ಟಿಗೆ ಪುಷ್ ಮಾಡಬೇಕಂದ್ರೆ ಅವಾಗ ಅವರು ಹಿಂದೇಟ್ ಹಾಕಿ ಅವ್ರು ಯೋಚನೆ ಮಾಡಿದ್ರು ಸಿನಿಮಾ ತೊಗೊಳ್ಳ ತೊಗೊಳ್ಳೋದು ಬೇಡ ಅಂತ. ಬಟ್ ಇವಾಗ ಯಾವಾಗ ಸಾಂಗ್ ಬಿಟ್ಟರು ಅವಾಗಿಂದ ಒಂದು ಅದ್ಭುತವಾದ ರೆಸ್ಪಾನ್ಸ್ ಜನ ಕಡೆಯಿಂದ ಬಂತು. ನನಗೂ ಒಂದು ತುಂಬ ಭಯ ಇದ್ದಿದ್ದೇನೆಂದರೆ ನೈಂಟೀಸ್ ಫೀಲು, ಒಂದು ರೆಗ್ಯುಲರ್ ನಾನ್ ಕಮರ್ಷಿಯಲ್ ಬಿಟ್ಟು ಮೀರಿದ ಸಿನಿಮಾ ಓಕೆನಾ ಇಲ್ಲ ಕಮರ್ಷಿಯಲ್ ಮಾಡಬೇಕಾಯ್ತಾ ಅಂತ ಒಂದು ಭಯ ಇತ್ತು. ಬಟ್ ಇವಾಗ ಕಂಟೆಂಟ್ ಬಿಟ್ಟಿದ ತಕ್ಷಣ ಒಂದು ಅದ್ಭುತವಾದ ರೆಸ್ಪಾನ್ಸ್ ಬರ್ತಾರೆ. ಆಮೇಲೆ ನಾನು ನಂಬೋದು ಯಾವಾಗಲೂ ಅಂತ ಹೇಳಿದ್ರೆ, ನಾವು ಸ್ಕ್ರೀನ್ ಮಾಡಿದ್ರೆ ದೊಡ್ಡ ಸ್ಕ್ರೀನ್ಗೆ, ಸೊ ಥಿಯೇಟ್ರಲ್ಲಿ ಕುತ್ಕೊಂಡು ಜನ ನೋಡಿದಾಗ ನಮ್ಮನ್ನು ಇಷ್ಟಪಟ್ಟರೆ ಅದು ನಮಗೊಂದು ನಾಳೆ ದಿವಸ ಒಂದು ದೊಡ್ಡ ಆಸ್ತಿ. ಸೊ ಕಾಸು ಬಂದು ಸೇಫ್ ಮಾಡ್ಕೊಳ್ಳೋಕ್ಕಿಂತ ಜನರ ಮನಸ್ಸಲ್ಲಿ ಉಳ್ದು ಥಿಯೇಟ್ರಲ್ಲೇ ಅವ್ರ ಕೈಲಿ ಒಂದು ವಿಸಿಲ್ ಹೊಡ್ಸ್ಕೊಂಡು ಚಪ್ಪಾಳೆ ತಟ್ಸ್ಕೋಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ಬೇಡ ಥಿಯೇಟ್ರಿಗೆ ಮಾಡೋಣ ಅಂತ ನಾನು ಒಂಚೂರು ಫೋರ್ಸ್ ಮಾಡಿದೆ.
ಎಲ್ಲ ಫಸ್ಟ್ ಸೇಫ್ ಆಗೋಣ ಅಂತಾರಲ್ಲ ಕಾಸು.
ಸರ್, ನನ್ನ ನನಗೆ ಆ್ಯಸ್ ಎ ಆರ್ಟಿಸ್ಟು ಜನರ ಮನ್ಸೊಳಗಡೆ ಹೋಗ್ಬೇಕು ಅಂತ ತುಂಬ ಆಸೆ ಸರ್. ಯಾಕಂದರೆ ಜನರು ಮನ್ಸೊಳಗಡೆ ಹೋದರೆ ಸೇಫ್ ಆಗೋದೇನು, ಅವರೇ ನಮ್ಮನ್ನ ಎಕ್ಸ್ಟ್ರಾ ಕಾಸು ಕೊಟ್ಟು ಮನೆ ಕಳಿಸ್ತಾರೆ ಸರ್. I think ಅಂತ ಅವ್ರಿಗೆ ಇಷ್ಟ ಆಗಂತ ಸಿನಿಮಾ ಮಾಡಿದ್ದೀವಿ, ಬಟ್ ಅವ್ರ ಮನ್ಸೊಳಗಡೆ ಹೋಗ್ಬೇಕು ಅಂತ ಆಸೆ ನನಗೆ. ಸೇಫಾಗಿ ಓ ಟಿ ಟಿಲಿ ಎಲ್ಲ ಜನ ನೋಡೋಕ್ಕಾಗಲ್ಲ ಅನಿಸುತ್ತೆ, ಎಲ್ಲರೂ ಕರೆಕ್ಟಾಗಿ ನೋಡೋಕ್ಕಾಗಿಲ್ಲ. ಇವತ್ತು ಕ್ಲಾಸ್ ಆಡಿಯನ್ಸ್ ಬಿಟ್ಟು mass audience O T T ನೋಡಿಲ್ಲ ಅಂತ ಹೇಳಿದ್ರೆ ನನಗದು ಲಾಸ್ ಆ್ಯಸ್ ಅನ್ ಆ್ಯಕ್ಟರ್. ಯಾಕಂದರೆ ಜನರು ಪ್ರೀತಿ ಸಂಪಾದನೆ ಮಾಡೋಕ್ಕೊಂದು ಅವಕಾಶ ಸಿಕ್ಕಿದಾಗ ಅವ್ರ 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 ಮನ್ಸನ್ನ ಗೆಲ್ಲೋಣ ಅಂತ ನನ್ನ ಇಂಟೆನ್ಷನ್ ಅಷ್ಟೇ. ಯಾಕಂದ್ರೆ ಅವ್ರ ಮನ್ಸನ್ನ ಗೆದ್ದರೆ ಕಾಸು ಯಾವ ಥರ ಸಂಪಾದನೆ ಮಾಡೋದು ಸರ್, ಅವ್ರ ಮನ್ಸನ್ನ ಗೆಲ್ಲೋಣ.
ದೊಡ್ಡ ನಿರ್ದೇಶಕರು ಸಿನಿಮಾ ಮಾಡಲ್ಲ ಅಂದಾಗ ಬೇಜಾರಾಯ್ತಾ?
ಬೇಜಾರಾಗಿಲ್ಲ, ಬಟ್ ಪ್ರಾಕ್ಟಿಕಲಾಗಿ ಯೋಚನೆ ಮಾಡೋಂಥ ವ್ಯಕ್ತಿ ಏನಕ್ಕೆ ಮಾಡಲ್ಲ, ಮುಂದೆ ಒಂದು ದಿವಸ ನನ್ನ ಕೆಲಸ ಮಾಡಿ ಅದೇ ಡೈರೆಕ್ಟರ್ ಯಾರು ಮಾಡಲ್ಲ ಅಂತ ಹೇಳಿದ್ರೆ, ಏಯ್ ನಿನ್ನ ಸಿನಿಮಾ ನಾನು ಮಾಡ್ತೀನಿ ಅಂತ ಹೇಳೋಕೆ ಹೋಗೋ ಹಠ ಮತ್ತು ಛಲ ನಂದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೇಜಾರಂತೂ ಮಾಡ್ಕೊಳ್ಳಲ್ಲ, ಬಟ್ ಮಾಡಲ್ಲ ಅಂದಮೇಲೆ ನಾನು ಏನು ಕೆಲಸ ಮಾಡೋಕ್ಕೂ ನಾಳೆ ಸಹ ಇವರೇ ನನ್ನ ಮಾಡಬೇಕು ಅನ್ನೋ ಉದ್ದೇಶ ನಂದಷ್ಟೇ.
ಎಷ್ಟು ಜನ ಅಂದ್ರೆ ಆ ಥರ ಮಾಡಲ್ಲ?
ಮಾಡೋಣ ಅಂದರೆ ಸ್ಟ್ರೈಟಲ್ಲಿ ಯಾರು ಹೇಳಿಲ್ಲ, ಮಾಡೋಣ ಇಲ್ಲಾಂದರೆ ಒಂದು ಬಜೆಟ್ ಬರಲಿ ಮಾಡೋಣ ಅಂತ ಒಂದು ಮೂರು ನಾಲ್ಕು ಜನ ಸೀನಿಯರ್ಸ್ ಅಂದಿದ್ದಾರೆ. ಇದು ನನ್ನೊಬ್ಬಂಗೆಲ್ಲ ಎಲ್ಲ ಹೊಸಬ್ರು ಕತೆನೂ ಇದೆ.
ಮೂರ್ನಾಲ್ಕು ಜನ ಅಪ್ಪನ ಸಿನಿಮಾ ಮಾಡಿದವರ?
ಇಲ್ಲ, ನಮ್ಮ ಇದರಲ್ಲಿ ಯಾರು ಆ ಥರ ಇಲ್ಲ.
ಬ್ಯಾನರ್ ಸಿನಿಮಾ ಯಾವುದು ಮಾಡಿಲ್ಲ ಅವರು.
ಬ್ಯಾನರ್ ಸಿನಿಮಾದಲ್ಲಿ ಇಲ್ಲ, ಮೋಸ್ಟ್ಲಿ ಮಾಡಿಲ್ಲ, ಇಲ್ಲ ಮಾಡಿಲ್ಲ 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 ಬ್ಯಾನರ್ ಸಿನಿಮಾದಲ್ಲಿ ಮಾಡಿಲ್ಲ ಯಾರೆಲ್ಲ.
ಸರಿ.